ನಾನು ಈ ಸಿನಿಮಾದಲ್ಲಿ ಎರಡು ಆ್ಯಕ್ಷನ್ ಕಂಪೋಸ್ ಮಾಡಿದ್ದೀನಿ. ಆ ಎರಡು ಆ್ಯಕ್ಷನ್ ಭಾಳ ಅದ್ಭುತವಾಗಿ ಬಂದಿದೆ. ರಾಜವರ್ಧನ್ ತುಂಬ ಚೆನ್ನಾಗಿ ಎಫರ್ಟ್ ಆಗಿ ಆ ಎರಡು ಆ್ಯಕ್ಷನು ಮಾಡಿದ್ರು, ಭಾಳ ಖುಷಿ ಆಯಿತು. ಈ ಸಿನಿಮಾದಲ್ಲಿ ಪ್ರತಿ ಫ್ರೇಮ್ ಇನ್ಕ್ಲೂಡಿಂಗ್ ಆ್ಯಕ್ಷನ್ ಇರ್ಬೋದು, ಸೀನ್ ಇರ್ಬೋದು, ಅಷ್ಟು ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ನ ಈ ಸಿನಿಮಾದಲ್ಲಿ ನಾಗೇಶ್ ಆಚಾರ್ಯ ಅವರು ಮಾಡಿದ್ದಾರೆ. ನಾನು ವರ್ಕ್ ಮಾಡೋ ಟೈಮಲ್ಲಿ ಗೊತ್ತಾಗೋಯ್ತು, ಸೂಪರ್ ಈ ಸಿನಿಮಾ 100% ಒಳ್ಳೆ ಸಿನಿಮಾ ಪ್ರಣಯಂ. ಈ ಥರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಹಿಟ್ಟಾಗಬೇಕು. ನಮ್ಮ ಜನ ಈ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ.
ನಿಜವಾಗ್ಲೂ ಈ ಸಿನಿಮಾ ನಾನು 100% ಹೇಳ್ತೀನಿ, 100% ಸಕ್ಸಸ್ಫುಲ್ ಸಿನಿಮಾ ಇದು.
ನನ್ನನ್ನೇನು ಕೇಳ್ಬೇಡ ಅಮೃತ, ಲೈಫ್ ಲಾಂಗ್ ಲವ್ ಮಾಡ್ತಾನೆ ಇರ್ತೇನೆ.
ಪ್ರೆಸೆಂಟ್ ಮಾಡ್ತಾರಂತ ಚಿದಂಬರ ಶಿವ ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂಗಾರು ಮಳೆ ಹಾಡಿಗಿನ ಚೆನ್ನಾಗಿ ಬಂದಿದೆ.
ನನ್ನ ಮೈಂಡಲ್ಲಿ ಆ ಕತೆ ಬಗ್ಗೆ ಏನೇನಿತ್ತೋ ಅದನ್ನೆಲ್ಲ ಆ ಮನುಷ್ಯ ಅರ್ಥ ಮಾಡ್ಕೊಂಡು ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು. ಈ ಸಿನಿಮಾನೇ ಒಂಥರ ಲಕ್ಕು, ಈ ಪ್ರಣಯಂ ನನ್ಗೊಂಥರ ಲಕ್ಕು, ಇದೊಂಥರ ನನಗೆ ದೇವರೇನೋ ಗಿಫ್ಟ್ ಕೊಟ್ಟಿರೋ ಥರ ಇದೆ. ದೇವರೊಬ್ಬಿದ್ದಾನೆ, ಕನ್ನಡ ಜನತೆ ನಮ್ಮ ಕೈ ಬಿಡಲ್ಲ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸಿನಿಮಾ ಸೂಪರ್ ಆಗಿ ಮಾಡಿದ್ದೀನಿ, ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದ್ದೀನಿ.
Okay, movie has come out fantastic. ತುಂಬಾ ಚೆನ್ನಾಗಿ ಬಂದಿದೆ. All performances are very nice. Rajavardhan ಅವ್ರದ್ದು, ನಯಾ ಗಂಗೂಲಿ ಅವ್ರದ್ದು, everybody, all the supporting cast ಎಲ್ಲಾದ್ರೂ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಒನ್ ಸಿಂಗಲ್ ಔಟ್ ಮಾಡಬೇಕು ಇಲ್ಲಿ ಅಂದ್ರೆ ಅದು camera work. Camera work is extraordinary.
ಓದೋದಕ್ಕಲ್ಲ, ಹನಿಮೂನ್ಗೆ ನಾವಿಬ್ರು ಬಂದಿರೋದು. ಗಂಡ ಹೆಂಡತಿ ಮಧ್ಯೆ ನಡೆಯೋದನ್ನೇ ಅಲ್ವಾ ನಾನು ಕೇಳ್ತಿರೋದು.
I am sure ಈ film Pranayam is going to be a big super hit in 2024.
Cinema ಹೇಗೆ ಶುರುವಾಯಿತು ಅಂತಂದ್ರೆ, ನಾನು ಹೋಗಿ ಫಸ್ಟ್ ಪರಮೇಶ್ ಸರ್ ಹತ್ರ ಹೇಳಿದಾಗ ಅವ್ರು ಫಸ್ಟ್ ನನ್ನನ್ನು ಹಗ್ ಮಾಡ್ಕೊಂಡು ಅಡ್ವಾನ್ಸ್ ಮಾಡಿದ್ರಲ್ಲೇ ನನಗೆ, ಈ ಸಿನಿಮಾ ಎಲ್ಲೂ ಹೇಳಕ್ ಹೋಗ್ಬೇಡಿ ಕತೆನ, ನಾನು ಮಾಡ್ತೀನಿ ಸಿನಿಮಾನ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಸಿನಿಮಾನ ಮಾಡಿದೀವಿ, ತುಂಬಾ ಚೆನ್ನಾಗಿ ಮಾಡಿದೀವಿ. ಮತ್ತೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡೋದು.
ಇವತ್ತಿನ ಫ್ಯಾಮಿಲಿಯಲ್ಲಿ ಈ ತರದ ಒಂದಷ್ಟು ಇಶ್ಯೂಗಳು ನಡೀತಿದೆ. ಆ ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ತಿದೀವಿ.
ಒಬ್ಬ ಗಂಡಾಗಿ ನೀನ್ ಯಾಕೆ ಬೇಡ ಅಂತಿದ್ಯಾ? ಈ ಖುಷಿಗೆ ಯಾಕೆ ನನ್ನ ಮದ್ವೆ ಮಾಡ್ಕೊಂಡೆ? ಯಾಕೆ?
ಆ ಕತೆಗೆ ಏನೇನ್ ಬೇಕು ಅದನ್ನೆಲ್ಲ ಪ್ರೊಡ್ಯೂಸರ್ 100% ಅಲ್ಲ 1000% ಕೊಟ್ಟು ಅದನ್ನ 100% ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಾತ್ರ ಇದು ಗೌತಮ್ ಅಂತ, ಜಸ್ಟ್ ಮ್ಯಾರಿಡ್ ಕಪಲ್, ಹೊರದೇಶದಿಂದ ಬಂದು ತನ್ನ ಸ್ವಂತ ರಿಲೇಷನ್ನ ಹುಡುಗಿನೇ ಮದುವೆ ಆಗುವಂತ ಒಂದು ಪಾತ್ರ ಇದು. ಒಂದು 5 ಟು 10 ಡೇಸ್ ಅಲ್ಲಿ ಮದುವೆ ಆಗಿ ಇನ್ನೊಂದು 15 ಡೇಸ್ 20 ಡೇಸ್ ಅಲ್ಲಿ ಇದಿಷ್ಟು ಡ್ರಾಮಾ ನಡೆಯುತ್ತೆ. ನಿಮ್ಮಂತೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್ಗಳ ಜೊತೆ ನನ್ನ ಸಿನಿಮಾಗೆ ನಾನು ಒಂದು ಈ ಸಿನಿಮಾದಲ್ಲಿ ಪಾತ್ರ ಆಗಿರೋದು, ಮತ್ತೆ ಇದು ಒಂದು ಹಿಸ್ಟ್ರಿ ಅನ್ಕೊಂತೀನಿ ನಾನು. ಇದು ಮತ್ತೆ ನನ್ನ ಲೈಫಲ್ಲಿ ನನಗೆ ಸಿಗತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. So thank you sir, Manu sir, thank you so much. Next February 9 ಈ ಸಿನಿಮಾ ರಿಲೀಸ್ ಆಗ್ತಿದೆ. ತಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾಗೆ ನನ್ನ ಮೇಲೆ, ನನ್ನ ಸಿನಿಮಾ ತಂಡದ ಮೇಲೆ ಇರಬೇಕು ಅಂತ ನಾನು ಇಲ್ಲಿಂದನೇ ಕೇಳ್ಕೊಂತೀನಿ.
ತುಂಬಾ ಸಂತೋಷ, ಯಾಕಂದ್ರೆ ತುಂಬಾ ಜೋಶ್ ಇರುವಂತಹ ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತು ಫಿಲ್ಮ್ ಮ್ಯಾನ್ ನಮ್ಮ ಪರಮೇಶ್. ಪ್ರೇಕ್ಷಕನಿಗೆ ಕಷ್ಟ ಆಗದಂತೆ ನೋಡ್ಕೊಳ್ಬೇಕು ಅಂತ ಒಂದು ಚೂರು ಅದರಲ್ಲಿ ಕಾಂಪ್ರಮೈಸ್ ಮಾಡದೆ ಕೆಲಸ ಮಾಡ್ತಾರೆ. ಅದನ್ನ ನಾನು ನೋಡ್ಕೊಂಡ್ಬಂದಿದ್ದೀನಿ ಎಷ್ಟು ವರ್ಷಗಳಿಂದ. 17 ವರ್ಷದ ಹಿಂದೆ ನಾವು ಮಾಡುವಾಗ ಏನು ಒಂದು ಉತ್ಸಾಹ, ಕುತೂಹಲ, ಚಟಪಟಿಕೆ ಹಂಚ್ಕೊಳ್ಳೋದು ಎಲ್ಲ ಇರುತ್ತೆ. ಅದು ಈಗಲೂ ಮತ್ತೆ ಹಾಗೆ ಇದೆಯಲ್ಲ ಅನ್ನೋದು ನನಗೊಂದು ಖುಷಿ. ಸರ್, ನೀವೇನೇ ಹೇಳಿ ನಿಮ್ದು ಮುಂಗಾರು ಮಳೆ ಅಂತ ಹೋಗುತ್ತೆ. ಸಿನಿಮಾದವರಿಗೆ, ಮಾಡುವವರಿಗೆ ತುಂಬಾ ದೊಡ್ಡ ಚಾಲೆಂಜಿಂಗ್ ಕಾಲ ಇದು. ಜನರನ್ನು ಹಿಡಿದಿಟ್ಕೊಳ್ಳೋದು ಹೇಗೆ, how to hold the audience, how to draw them to theatre, how to make them to see one film on television. ಅಂಥದ್ರಲ್ಲಿ ಸಿನಿಮಾದ ಪ್ರತಿ ಫುಟೇಜ್, ಪ್ರತಿ ಶಾಟು ಇಂಪಾರ್ಟೆಂಟ್. ಆಪ್ತರ ಕೂಟ, ಇದರಿಂದ ಬಂದಿರುವಂತಹ ಈ ಪ್ರೀತಿಯ ಒಂದು ಪ್ರಣಯದ ಒಂದು ಪ್ರಾಡಕ್ಟ್ ಅಥವಾ ಉತ್ಪಾದನೆ ಎಲ್ರಿಗೂ ಇಷ್ಟ ಆಗಲಿ, ಇಷ್ಟ ಆಗುತ್ತೆ ಅಂತ ಹಾರೈಸ್ತೀನಿ.